ಸ್ನೇಹಿತರೆ ನಮಸ್ತೆ, Pratidhvaniಗೆ ಸ್ವಾಗತ. ನಮ್ಮೊಂದಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಆ, ಹಿರಿಯ ಪತ್ರಕರ್ತರಾದಂತಹ ಮುರಳೀಧರ್ ಖಜಾನೆ ಸರ್ ಇರುವಂತದ್ದು. ಸೊ ಇವತ್ತಿನ ವಿಷಯ ಏನಂದ್ರೆ, ಪ್ರಮುಖವಾಗಿ ರಾಜ್ಯ ರಾಜಕೀಯದಲ್ಲಿ ಮುಖ್ಯಮಂತ್ರಿಗಳು ಎಲ್ಲೋ ಒಂದ್ ಕಡೆ ಸ್ವತಂತ್ರವಾಗಿ ಆ, ತಮ್ಮ ನಿಲುವನ್ನ, ತಮ್ಮ ಅಭಿಪ್ರಾಯವನ್ನ ಸರ್ಕಾರ ಒಬ್ಬ ಮುಖ್ಯಮಂತ್ರಿಯಾಗಿ ಅದನ್ನ ಹೇರ್ಲಿಕ್ಕೆ ಅಥವಾ ನಾ ಅಥವಾ ಅದನ್ನ ಪ್ರಸ್ತುತಪಡಿಸೋದಕ್ಕೆ ಎಲ್ಲೋ ಒಂದ್ ಕಡೆ ವಿಫಲರಾಗ್ತಾ ಇದ್ದಾರೆ ಎನ್ನುವಂತಹ ಸುದ್ದಿ ಹರಿದಾಡ್ತಾ ಇರುವಂತದ್ದು. ಈ ಕುರಿತು ಮಾತನಾಡೋದಕ್ಕೆ ನಮ್ಮ ಜೊತೆ ಹಿರಿಯ ಪತ್ರಕರ್ತರಾದಂತಹ ಮುರಳೀಧರ ಖಜಾನೆ ಸರ್ ಇದ್ದಾರೆ. ಸೊ ಮಾತನಾಡೋಣ, ರಾಜಕೀಯ ವಿಶ್ಲೇಷಕರು ಕೂಡ ಹೌದು, ಸೊ ಹಿರಿಯ ಪತ್ರಕರ್ತರು. ಸೊ ಮಾತನಾಡೋಣ ಸರ್, ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಇತ್ತೀಚೆಗೆ ತಮ್ಮ ನಿಲುವನ್ನ ಗಟ್ಟಿಯಾಗಿ ತೆಗೆದುಕೊಳ್ಳುವಲ್ಲಿ ವಿಫಲರಾಗ್ತಾ ಇದ್ದಾರೆ, ಜೊತೆಯಲ್ಲಿ ಎಲ್ಲೋ ಒಂದ್ ಕಡೆ ಗೊಂದಲಕ್ಕೆ ಈಡಾಗಿದ್ದಾರಾ ಅಂತ ಸರ್?
ಹ್ಮ್ ಆಕ್ಚುಲಿ ನಿಮ್ಮ ಪ್ರಶ್ನೆಯಲ್ಲೇ ಉತ್ತರನೂ ಇದೆ. ಅವರು ಗೊಂದಲಕ್ಕೆ ಈಡಾಗಿದ್ದಾರೆ. ಈಡಾಗಿದ್ದಾರಾ ಅನ್ನೋ ಪ್ರಶ್ನೆ ಇಲ್ಲ. ಯಾಕೆಂದ್ರೆ ನೋಡಿ, ಎರಡ್ ಸಾವಿರದ ಹದಿಮೂರರಲ್ಲಿ ದೇಶದಲ್ಲೇ ಯಾರೂ ಮಾಡದೇ ಇರುವಂಥ ಕ್ಯಾಸ್ಟ್ ಸೆನ್ಸಸ್ನ ಅನೌನ್ಸ್ ಮಾಡ್ತಾರೆ ಸಿದ್ದರಾಮಯ್ಯ. ಎಂಬತ್ಮೂರು ವರ್ಷದ ನಂತರ ಶುರು ಆಗತ್ತೆ. ಮಾಡಿ ಮುಗಿಸಿ ವರದಿ ಬರುತ್ತೆ, ಅವ್ರ ಕೈಯಲ್ಲಿ ವರದಿ ಇರುತ್ತೆ. ಆ ವರದಿಯನ್ನ, ಆ ವರದಿ ನನಗೆ ಗೊತ್ತಿರೋ ಪ್ರಕಾರ ಅವರ ವಸ್ತುಸೂಚಿ ಏನಿದೆ ಅಂದ್ರೆ ಅಜೆಂಡಾ ಅಂತ ಏನ್ ಹೇಳ್ತೀವಿ, ಅದರ ಪರವಾಗಿನೇ ಹಿಂದುಳಿದ ವರ್ಗಗಳ ಸಂಖ್ಯೆ, ದಲಿತರ ಸಂಖ್ಯೆ, ಅಹಿಂದಾದ ಸಂಖ್ಯೆ ಒಟ್ಟಾರೆಯಾಗಿ ಜಾಸ್ತಿಯಾಗಿ, ಇನ್ನು ಎರಡು ಪ್ರಬಲ ಕೋಮುಗಳು ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಈ ಎರಡು ಪ್ರಬಲ ಕೋಮುಗಳು ಪೊಲಿಟಿಕಲಿ ಗಟ್ಟಿಯಾಗಿದ್ದಿದ್ದಲ್ಲದೆ ಅವರ ಸಂಖ್ಯೆ ಸಂ ಅವರ ಸಚಿವರ ಸಂಖ್ಯೆ ಇರ್ಬೋದು ಅಥವಾ ಸದಸ್ಯರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ಸಿದ್ದರಾಮಯ್ಯನ ಯಾವುದೇ ಕಾರಣಕ್ಕೂ ಅದನ್ನ ಜಾರಿಗೆ ತರದ ಹಾಗೆ ತಡೆದು ಬಿಟ್ರು. ಅಷ್ಟರಲ್ಲಿ ಎರಡ್ ಸಾವಿರದ ಹದಿನೆಂಟು ಬಂತು. ಎರಡ್ ಸಾವಿರದ ಹದಿನೆಂಟರ ತನಕ ಹಂಗು ಹಿಂಗು ತಳ್ಳಿ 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 ಅದನ್ನ ಏನೂ ಮಾಡಲಿಲ್ಲ. ಬಿ ಜೆ ಪಿ ಸರ್ಕಾರದವ್ರು ಮಾಡಲಿಲ್ಲ ಅಂತ ಹೇಳಿ ಅವ್ರ ಮೇಲೆ ಹಾಕಿದ್ರು. ತಪ್ಪು ಯಾರದ್ದು? ಮೂಲಭೂತವಾಗಿ ಒಂದು ವರದಿ ಸುಮಾರು ನೂರು ಕೋಟಿಗೂ ಹೆಚ್ಚು ಹಣವನ್ನು ವೆಚ್ಚ ಮಾಡಿ ಮಾಡಿದಂತಹ ರಾಷ್ಟ್ರದ ಮೊಟ್ಟ ಮೊದಲ, ತುಂಬ ಕರೆಕ್ಟಾಗಿ ಕ್ಯಾಸ್ಟ್ ಸೆನ್ಸಸ್ಸೇ, ಆದರೆ ಅದನ್ನು ಸೋಶಿಯೋ ಎಜುಕೇಷನಲ್ ಸರ್ವೆ ಅಂತ ಹೇಳಿ ಹೇಳುತ್ತಾರೆ, ಆದರೆ ಅದು ಕ್ಯಾಸ್ಟ್ ಸೆನ್ಸಸ್ಸನ್ನೇ. ಆದರೆ ಯಾವಾಗ ಅದರ ಫಲಿತಾಂಶದಲ್ಲಿ ಅವರಿಗೆ ಲಾಭ ಆಗತ್ತೆ ಅಂತ ಗೊತ್ತಾಯಿತು, ಮಾಡ್ಬಿಡ್ಬೋದಾಗಿತ್ತು. ಆಮೇಲೆ ಆಗ ಈಗ ಇದ್ದ ಹಾಗೆ ಒಕ್ಕಲಿಗ ನಾಯಕರು ಇರಲಿಲ್ಲ.
ಹ್ಮ್
ಡಿ ಕೆ ಶಿವಕುಮಾರ್ ಏನೇ ಆದ್ರೂ ಆಗ ಈಗಿನಷ್ಟು ಪ್ರಬಲವಾಗಿರ್ಲಿಲ್ಲ ಅಷ್ಟು ಹೇಳ್ಬೋದು.
ಕಾಂಗ್ರೆಸ್ ಅಲ್ಲಿ ಮಾತ್ರ ಸರ್, okay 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 clear sir, clear.
ಕಾಂಗ್ರೆಸ್ ಅಲ್ಲಿ ಮಾತ್ರ ಹೇಳ್ತಾ ಇದ್ದೀನಿ ನಾನು, Clear. Congress ಮಾತ್ರ, ಯಾಕೆಂದ್ರೆ ಅವರೇ ಮುಖ್ಯಮಂತ್ರಿ ಆಗಿದ್ದವರು, ಮಾಡಿಬಿಡ್ಬೋದಾಗಿತ್ತು, ನಂಬರ್ಸ್ ಇತ್ತು, ಏನೂ ಕಷ್ಟ ಇಲ್ಲ, ಮಾಡಲಿಲ್ಲ.
Yes.
ಯಾಕೆ ಮಾಡಲಿಲ್ಲ?
Hmm hmm
ನಿಗೂಢ. ಮತ್ತೆ ಅಂದ್ರೆ ಅಕಸ್ಮಾತ್ ಅವರೇನಾದ್ರೂ ಆಗಲೇನೆ ಅದನ್ನ ಜಾರಿ ಮಾಡಿದ್ರೆ ಕಾಂಗ್ರೆಸ್ಸಿಗೆ ಇವತ್ತು ಅತಿ ದೊಡ್ಡ ಬಲವಾಗಿ ಅದು ಉಳ್ಕೊಂಡಿರೋದು. ಯಾಕೆಂದ್ರೆ ನೋಡಿ, ಈಗ ಕೇಂದ್ರ ಸರ್ಕಾರ ಒಂದು ಹತ್ತು ವರ್ಷಕ್ಕೊಂದ್ಸಲ ನಡಿಬೇಕಾದ ಸೆನ್ಸಸ್ನ ಈಗ ಮಾಡ್ತಾ ಇದೆ. ಅವ್ರೇನ್ ಮಾಡ್ತಾ ಇದ್ದಾರೆ, ಅವರು ಕ್ಯಾಶ್ ಸೆನ್ಸಸ್ ಸೇರ್ಸ್ ಸೇರ್ಸಿಸ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ಯಾರು? ರಾಹುಲ್ ಗಾಂಧಿಯವರು ಕ್ಯಾಶ್ ಸೆನ್ಸಸ್ ಆಗ್ಲೇಬೇಕು. ಯಾಕೆಂದ್ರೆ ಯಾರದ್ದು ಸಂಖ್ಯೆ ಎಷ್ಟು ಅನ್ನೋ ಆಧಾರದ ಮೇಲೆ ಅವರಿಗೆ ಸಿಗಬೇಕಾದಂತ ಲಾಭ ಸಿಗಬೇಕು ಅಂತ ಹೇಳಿ ಮಾಡಿದ್ರು. ಅದನ್ನ ಕಡೆಗೆ ಮೋದಿಯಂಥ ಮೋದಿಯವರೇ ಒಪ್ಕೊಳ್ಬೇಕಾದ ಸ್ಥಿತಿ ಬಂದು ಅನೌನ್ಸ್ ಮಾಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಅವಾಗ ಸರಿ ಇತ್ತು, ಆಗ ಮಾಡಬಹುದಾಗಿತ್ತು. ಮಾಡಿದ್ರೆ ಅವರು ದೇವರಾಜ ಅರಸ್ ಅವರು ಭೂ ಸುಧಾರಣೆ ಕಾಯ್ದೆ ತಂದು ಒಂದು ಇತಿಹಾಸನ ಸೃಷ್ಟಿ ಮಾಡದ ಹಾಗೆ ಸಿದ್ದರಾಮಯ್ಯ ಒಂದು ಇತಿಹಾಸ ಸೃಷ್ಟಿ ಮಾಡ್ತಾ ಇದ್ರು, ಮಾಡಲಿಲ್ಲ.
hmm
ಆಯ್ತು, ಹೋಗ್ಲಿ, ಆವಾಗ ಏನೋ ತೊಂದರೆಗಳಿತ್ತು ಅಂತಾನೆ ಇಟ್ಕೊಂಡ್ಬಿಡೋಣ. ಎರಡನೇದು, ಈಗ ಇವರದ್ದೇ ಕಾಂತರಾಜ್ ಕಮಿಟಿಯ ರಿಪೋರ್ಟು ಇವರು ಮುಂದಿದ್ದು ಹಲವು ಬಾರಿ ಕ್ಯಾಬಿನೆಟ್ ಚರ್ಚೆ ಮಾಡಿ ಇನ್ನೇನ್ ಬಂದೇ ಬಿಡ್ತು, ನಾಳೆ ಬಂತು ಅಂತೆಲ್ಲ ಅಂದ್ಕೊಳ್ಳೋ ಹೊತ್ತಿಗೆ ಕಾಂತರಾಜ್ ಕಮಿಟಿಯನ್ನ ಕೈ ಬಿಡ್ತಾರೆ.
hmm
ಆಮೇಲೆ ಜಿ ಮಧುಸೂದನ್ ಅವ್ರನ್ನ ಹೊಸದಾಗಿ ಬ್ಯಾಕ್ವರ್ಡ್ ಕಮಿಷನ್ ಚೇರ್ಮನ್ ಆಗಿ ಅಪಾಯಿಂಟ್ ಮಾಡ್ತಾರೆ.
hmm
ಮತ್ತೊಂದು ಹೊಸದಾಗಿ ಕ್ಯಾಶ್ ಸೆನ್ಸಸ್ಸು ಮಾಡ್ತಾರೆ, ಮಾಡಕ್ಕೆ ಆದೇಶ ಹೊರಡಿಸಿದ್ದಾರೆ. ನೋಡಿ, ತಮಾಷೆ ಅಂದ್ರೆ ಅಂದ್ರೆ ಇವರೇನೆ ಹಿಂದಿನ ಕ್ಯಾಶ್ ಸೆನ್ಸಸ್ ಸೈಂಟಿಫಿಕ್ ಇಲ್ ಆಗಿಲ್ಲ ಅಂತ ಯಾರೋ ಹೇಳಿದ್ದನ್ನ ಒಪ್ಕೊಂಡಂಗಾಯ್ತಲ್ವಾ? ಅಂದ್ರೆ ಡಿಫೀಟ್ ಸಿದ್ದರಾಮಯ್ಯನವರಿಗೆ.
hmm
ಯಾ ಅಂದ್ರೆ ಹಿಂದಿಂದ ಸೈಂಟಿಫಿಕ್ ಅಲ್ಲ ಅಂತ, ಸೈಂಟಿಫಿಕ್ ಆಗಿತ್ತು ಅಂತ ಪ್ರೂವ್ ಮಾಡ್ಕೊಂಡು ನಿಂತ್ಕೊಂಡು ಗಟ್ಟಿಯಾಗಿ ಅದನ್ನೇ ಮಾಡ್ತೀವಿ ಅಂತ ಹೇಳ್ಬಹುದಾಗಿದ್ದವರು ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಇದಕ್ಕೆ ಕಾಂಗ್ರೆಸ್ಸಿನ ಒಳಗಿನ ಒತ್ತಡಗಳು, ಒಕ್ಕಲಿಗರದ್ದು ಲಿಂಗಾಯತರದ್ದು ಒಕ್ಕಡ ಒತ್ತಡ ಇದ್ದಿದ್ದ ಕಾರಣ ಮಾಡ್ಲಿಲ್ಲ ಅಂತಾನು ಇಟ್ಕೊಂಡ್ಬಿಡೋಣ.
hmm
ಅಂದ್ರೆ ಸಿದ್ದರಾಮಯ್ಯನವರು ಒಂದು ಇತಿಹಾಸ ಸೃಷ್ಟಿಸಬಹುದಾದ ಸಾಧ್ಯತೆಯನ್ನು ಕಳ್ಕೊಂಡ್ರು ಅಂತ ನಿಮ್ಗೆ ಅನ್ಸಲ್ವಾ?
Of course sir, ದೊಡ್ಡ ಅವಕಾಶ ಅವ್ರ ಮುಂದೆ ಇತ್ತು, ಕಳ್ಕೊಂಡ್ರು ಸರ್.
ಇತ್ತು, ಕಳ್ಕೊಂಡ್ರು.
ಎಸ್.
ಈಗ ಮತ್ತೆ ಮಾಡೋದ್ರ ಮೂಲಕ ಇವರು ಈಗ ಸೈಂಟಿಫಿಕ್ ಆಗಿರೋ ಸರ್ವೆ ಮಾಡ್ತಾ ಇದೀವಿ ಅನ್ನೋದನ್ನ ಹೇಳಿದ ಹಾಗೆ ಆಯಿತು. ಇದು ಒಂದು. ಎರಡನೇದು, ಇವರು ಯಾವುದೇ ತೀರ್ಮಾನ ತಗೊಂಡ್ರು ಕೂಡ ಒಂದು ನೇರವಾದ ತೀರ್ಮಾನ ತಗೊಳ್ಳಲ್ಲ. ಈಗ ನೋಡಿ, ಯಾವುದೋ ಒಂದು ಧರ್ಮಕ್ಷೇತ್ರದಲ್ಲಿ ಏನೋ ಒಂದು ವಿವಾದ ಎದ್ದಿದೆ. ಆ ವಿವಾದದಲ್ಲಿ ತಥ್ಯ ಇದೆ, ತಥ್ಯ ಅಂದ್ರೆ ಸತ್ಯ ಇದೆ, ಸತ್ಯ ಇದೆ ಅಂತ ಮನವರಿಕೆ ಆಗಿದ್ದಕ್ಕೆ ಅವ್ರೇನ್ ಮಾಡಿದ್ದಾರೆ, ಈಗ ಯಾರ್ಯಾರು ಹೇಳಿದ್ರು ಮಾಡ್ಬಿಡಕ್ಕಾಗತ್ತಾ? ಹಾಗೆಲ್ಲ ಆಗಲ್ಲ, ನಮ್ಮ ಪೊಲೀಸ್ನವ್ರು ಹೇಳಬೇಕು ಅಂದ್ರು. ಪೊಲೀಸ್ನವರು ಹೇಳಿದ್ರು ಬಿಟ್ರೋ ಗೊತ್ತಿಲ್ಲ, ಆದರೆ ಮತ್ತೆ ಜನಗಳ ಒತ್ತಾಯಕ್ಕೆ ಇದು ಎಸ್ ಐ ಟಿ ಮಾಡಬೇಕಾಗಿ ಬಂತು. ಇವತ್ತಿಗೂ ಆ ಎಸ್ ಐ ಟಿ ಮಾಡಿ ನಾಲ್ಕು ಜನದ ಹೆಸರಿದೆ. ನಾಲ್ಕು ಜನ ಕೂಡ ನನಗೆ ತಿಳಿದ ಹಾಗೆ ಅತಿ ಪ್ರಾಮಾಣಿಕ ವ್ಯಕ್ತಿಗಳು.
ಪ್ರಾಮಾಣಿಕ ವ್ಯಕ್ತಿ.
ಆದರೆ ಈ ಕ್ಷಣದಲ್ಲಿ ಬಂದಿರೋ ಸುದ್ದಿ ಪ್ರಕಾರ ಅದರಲ್ಲಿ ಇಬ್ಬರು ಆಗ್ಲೇ ಹೊರಗಡೆ ಹೋಗ್ತಾರೆ ಅಂತ ಕೂಡ ಸುದ್ದಿ ಇದೆ.
ಅನುಚಿತ್ ಅವರು ಸೇರಿದಂತೆ. ಹಾ ಸರ್.
ಆ ಅನುಚಿತ್ ಹೆಸರು ತಗೊಳ್ಳೋದು ಬೇಡ ಪಾಪ, ತುಂಬಾ ಒಳ್ಳೆ ಮನುಷ್ಯ ಮತ್ತೆ ಪ್ರತಿಭಾವಂತ, ಸಾಕಷ್ಟು ಇಂಥ ಕೇಸುಗಳನ್ನು ಭೇದಿಸಿದವರು.
ಹ್ಮ್ ಹ್ಮ್ ಹ್ಮ್
ನಾನು ಯಾಕೆ ಈ ಪ್ರಕರಣ ಹೇಳ್ತಾ ಇದ್ದೀನಿ ಅಂದ್ರೆ, ಆ ನಾನು ಸಿನಿಮಾ ಜಾಸ್ತಿ ನೋಡ್ತೀನಿ ಅಂತ ಕಾಣುತ್ತೆ. ಇತ್ತೀಚೆಗೆ ನಾನು ಒಂದು ಇಪ್ಪತ್ತು ಮಲಯಾಳಂ ಸಿನಿಮಾ ನೋಡಿದ್ದೀನಿ.
ಹ್ಮ್
ಆ ಇಪ್ಪತ್ತು ಮಲಯಾಳಂ ಸಿನಿಮಾದಲ್ಲಿ ಐದು ಸಿನಿಮಾ ಅಂತೂ ಪೊಲೀಸ್ ಫೈಲಿಂದ ತೆಗೆದಿದ್ದು. ಆ ಕೇಸುಗಳು ಕೂಡ ಇದೇ ರೀತಿ ಬುರುಡೆ ಸಿಕ್ಕು, ಮೂಳೆಗಳು ಸಿಕ್ಕು, ಎಷ್ಟೋ ವರ್ಷ ಇಪ್ಪತ್ತು ಇಪ್ಪತ್ತೈದು ವರ್ಷ ಆದ ಮೇಲೆ ನಿಜವಾದ ಕೊಲೆಗಾರರನ್ನ ಪತ್ತೆ ಹಚ್ಚಿದ್ರು.
ಹ್ಮ್
ಇದು ಸುಳ್ಳಲ್ಲ, ಇದು ಆಕ್ಚುಲಿ ಇದು ನಿಜವಾದ ನಡೆದ ಪೊಲೀಸಿನ ಕ್ರಿಮಿನಲ್ ರೆಕಾರ್ಡ್ಸ್ ಇಂದ ತೆಗೆದು ಮಾಡಿದಂತ ಕಥೆ ಅಂತ ಹೇಳಿ ನಿರ್ದೇಶಕರೇ ಹೇಳ್ಕೊಂಡಿದ್ದಾರೆ. ಹೀಗಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಬಂದು ನಾನೇ ಮಾಡಿದ್ದೀನಿ ಅಂತ ಹೇಳಿ ಅಪ್ರೂವರ್ ಆಗ್ತಾನೆ, ಬಂದು ತಂದು ಕೊಡ್ತಾನೆ. ತಂದು ಕೊಟ್ಟ ಮೇಲೆ ಇವ್ರು ಎಸ್ ಐ ಟಿ ಮಾಡಬೇಕಾ? ಅದಕ್ಕಿಂತ ಮುಂಚೆ ಸರ್ಕಾರಕ್ಕೆ ಒಂದು ಬದ್ಧತೆ ಇಲ್ವಾ? ಇವರು ನಾವು ಎಷ್ಟೇ ಸೆಕ್ಯುಲರು, ಎಷ್ಟೇ ಧಾರ್ಮಿಕ ಇದಿಲ್ಲ ನಮಗೆ, ನಾವು ಯಾರನ್ನ ಬೇಕಾದ್ರೂ ನ್ಯಾಯಕ್ಕೋಸ್ಕರ ಎದುರು ಹಾಕೊಳ್ತೀವಿ ಅಂತ ಹೇಳುವಾಗ ಎಷ್ಟು ಅವರೇ ಹೇಳೋ ಪ್ರಕಾರ ನೂರಾರು ಹೆಣ್ಣು ಮಕ್ಕಳು ಶವ ಇತ್ತು ಅಲ್ಲಿ ಅಂತ ಆಯ್ತು. ಬೇಡ, ಇಪ್ಪತ್ತಿರ್ಲಿ, ಐದಿರ್ಲಿ, ಎರಡಿರ್ಲಿ, ಒಂದಿರ್ಲಿ, ಒಂದು ಕೂಡ ಅತಿ ಮುಖ್ಯವಾದ್ದು ಹೆಂಗಾಯ್ತು ಅಂತ. ಅದೇ ತರ ಹಿಂದೆ ನಮ್ಮ ಕೇಸಲ್ಲಿ ನೋಡಿ, ಆ ಹೆಣ್ಣು ಮಗಳು ಅವಳದು ಇಪ್ಪತ್ತು ವರ್ಷ ಆಯ್ತು. ನಿಮ್ಗೆ ನೆನಪಿದ್ಯಾ ಆಕೆ ಹೆಸರು? ನನಗೆ ಆಕೆ ಹೆಸರು ಮರ್ತು ಹೋಗಿದೆ, ಬಹುಶಃ ಹೆಸರು ಮರೆಯುವಷ್ಟು ಬಂದ್ಬಿಟ್ಟಿದೀವಿ ನಾವು.
ಹೌದು ಸರ್. ಹ್ಮ್ ಸೌಜನ್ಯ ಪ್ರಕರಣ ಹೇಳಿದ್ರು.
ಆ ನೆನಪು ಮಾಡಿ ಸೌಜನ್ಯ ಪ್ರಕರಣ, you are right, you are right. ನಾನಾಗ ಅದೆಲ್ಲ ಚರ್ಚೆಗಳು, ಹೋರಾಟ ನಡೀತಿದ್ದೆ. ನಾನು ಮಂಗಳೂರಲ್ಲಿ ವರದಿಗಾರನ ಕೆಲಸ ಮಾಡಿದ್ದೀನಿ. ಸತ್ಯ ಎಷ್ಟು ಸುಳ್ಳೆಷ್ಟು ಅಂತ ಆವಾಗಲೂ ಮಾಡಿಬಿಡ್ಬೋದಿತ್ತು. ಯಾಕೆಂದ್ರೆ ಆವಾಗಲೂ ಕಾಂಗ್ರೆಸ್ ಸರ್ಕಾರ, ಎಸ್ ಎಂ ಕೃಷ್ಣ ಸರ್ಕಾರ ಇತ್ತು. ಮಾಡಲಿಲ್ಲ ಅಂದ್ರೆ ಯಾರದೋ ಪ್ರಭಾವಕ್ಕೆ ಒಳಗಾಗಿ ಇವರು ಅದನ್ನ ಮಾಡಿಲ್ಲ ಆವಾಗ್ಲೂ. ಈಗ್ಲೂ ಯಾರದೋ ಪ್ರಭಾವಕ್ಕೊಳಗಾಗಿ ಮಾಡಿರಲಿಲ್ಲ. ಆದರೆ ಜನಗಳದ್ದೇ ಒತ್ತಾಯದ ಬಂದ್ ಬಂದ ಮೇಲೆ ಇನ್ನು ಬೇರೆ ದಾರಿ ಇಲ್ಲದೆ ಮಾಡಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯನ ಕಮಿಟ್ಮೆಂಟ್ ಬಗ್ಗೆ ನನಗೆ ಇಲ್ಲಿ ಪ್ರಶ್ನೆಗಳು ಹುಟ್ಟಿದೆ. ಅವರು ಏನೇ ಆಗಿರ್ಲಿ, ಒಬ್ಬ ಬಂದು ಈ ತರ ದೂರು ಕೊಟ್ಟಿದ್ದಾನೆ
ಹ್ಮ್
ಅಂತ ಹೇಳಿದಾಗ ಪ್ರೈಮಾ ಫೇಸಿ ಕೇಸನ್ನು ದಾಖಲು ಮಾಡಿಕೊಂಡು ಇಮಿಡಿಯೇಟ್ ಆಗಿ ಎಸ್ ಐ ಟಿ ಅಪಾಯಿಂಟ್ ಮಾಡಬೇಕಿದ್ರೆ ಅವರು ತುಂಬಾ ದೊಡ್ಡ ಹೆಸರು ಬಂದಿರೋರು. ಮಾಡಿಲ್ಲ, ಹೌದಾನೆ?
ಹ್ಮ್
ಆಯ್ತು, ಇದು ಎರಡನೇ ಪ್ರಕರಣ. ಅವರು ವೇವರಿಂಗ್ ಅಂತ ಹೇಳೋದಕ್ಕೆ ಎರಡನೇ ಪ್ರಕರಣ ಮಾಡ್ಬೋದಾಗಿತ್ತು. ನನ್ನ ಪ್ರಕಾರ ಸಿದ್ದರಾಮಯ್ಯ ಮಾಡ್ತಾರೆ ಅಂದ್ಕೊಂಡಿದ್ದೆ, ಮಾಡಲಿಲ್ಲ ಅವರು. ಮೂರನೇದು ಸರ್, ಮೊನ್ನೆ ಅಹಿಂದ ಸಮಾವೇಶ ಮಾಡಿದ್ರು. ಅದು ಅಹಿಂದ ಸಮಾವೇಶ ಹೌದು ಸರ್, ಅದನ್ನ ಅಹಿಂದ ಸಮಾವೇಶನೇ.
ಸಾಧನ ಸಮಾವೇಶ ಸರ್, ಸಾಧನ ಸಮಾವೇಶ ಸರ್.
ಯಾಕೆಂದ್ರೆ ಅಲ್ಲಿ ಇದ್ದವರೆಲ್ಲ
ಹ್ಮ್ ಹ್ಮ್
ಯಾರು ಅದರ ಉಸ್ತುವಾರಿ ವಹಿಸ್ಕೊಂಡವರು?
ಹ್ಮ್ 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 ಹ್ಮ್
ಮಹಾದೇವಪ್ಪ, ಹೌದ್ ತಾನೆ?
ಅದನ್ನ ಸಮಾವೇಶವನ್ನ ಇನ್ನೊಂದು ಸಾರಿ ಸರ್ ಹೇಳ್ತೀನಿ, ಈ ಸಾಧನಾ ಸಮಾವೇಶವನ್ನ ಮುಖ್ಯಮಂತ್ರಿಗಳ ಒಂದು ಶಕ್ತಿ ಪ್ರದರ್ಶನದ ಸಮಾವೇಶ ಅಂತ ಕೂಡ ರಾಜಕೀಯ ವಿಶ್ಲೇಷಕರು ಹೇಳಿರುವಂತದ್ದು ತಾವು ಹೇಳಿದ ಮಾತು ನಿಜ ಅಂತ ಅನ್ಸುತ್ತೆ.
ತಪ್ಪೇನಿಲ್ಲ, ತಪ್ಪೇನಿಲ್ಲ, ಹೌದು, ತಪ್ಪೇನಿಲ್ಲ.
ಹ್ಮ್
ಯಾವುದೇ ಮುಖ್ಯಮಂತ್ರಿಗಾದ್ರೂ ಆವಾಗ ಆವಾಗ ನಾನಿದ್ದೀನಿ ಅಂತ ಹೇಳ್ಕೊಳ್ಬೇಕಾಗತ್ತೆ, ಅಥವಾ ನನ್ನ ಶಕ್ತಿ ಇಷ್ಟಿದೆ. ಒಬ್ಬ ಉಪಮುಖ್ಯಮಂತ್ರಿಗೆ ಅವನ ಹತ್ರ ಸದಸ್ಯರ ಬೆಂಬಲನೇ ಇಲ್ಲ, ಅವನಿಗೆ ಎಂ ಎಲ್ ಎಗಳ ಬೆಂಬಲ ಇಲ್ಲ, ಆದ್ರೆ ನನಗೆಷ್ಟಿದೆ ನೋಡಿ ಅಂತ ಪ್ರೂವ್ ಮಾಡ್ಬೇಕಾಗಿ ಬಂತು.
ಹ್ಮ್
ಆಯ್ತು, ಬಂದಾಗ ಅವ್ರ ಮಧ್ಯದಲ್ಲಿ ಎದ್ದು ಹೋದ್ರು ಅಂತ ಹೇಳಿ ಪತ್ರಿಕೆಗಳು ನಾವೇನ್ ಮಾಡಿದ್ವಿ, ಮಾಧ್ಯಮದವರು ಮುನಿಸು ಹಾಗೆ ಉಳಿದಿದೆ, ಅವ್ರಿಬ್ಬ ಅವ್ನು ಎದ್ದೋಗ್ಬಿಟ್ರು ಮಧ್ಯದಲ್ಲೇನೆ, ಇವ್ರು ಅವ್ರ ಹೆಸರು ಹೇಳಲಿಲ್ಲ ಇತ್ಯಾದಿ ಇತ್ಯಾದಿ ಹೇಳಿ ಒಂದು ಇದನ್ನ ಗೊಂದಲ ಕ್ರಿಯೇಟ್ ಮಾಡಿದ್ವಿ. ಆಮೇಲೆ ಅವರಿಬ್ರು ಮತ್ತೆ ಒಟ್ಟಿಗೆ ಬಂದು ಕೈ ಎತ್ತಿ ನಾವಿಬ್ಬರು ಒಂದೇ, ನಾವೇ ಒಂದೇ ಜಾತಿ, ಒಂದೇ ಕುಲ, ಒಂದೇ ಮನುಜ, ನಾವೇ ಮನುಜರು, ನಾವು ಮನುಜರು ಅಂತ ಹಿಂಗಂದ್ರು. ಮುಗೀತಾ? ನೀವು ಇಷ್ಟೆಲ್ಲ ಮಾಡಿದ್ದು ಎರಡು ದಿವಸ ಓಡಿಸಿದ್ರದನ್ನ, ಶಿವಕುಮಾರ್ ಎದ್ದು ಹೋಗಿದ್ದನ್ನ, ಅದಕ್ಕೆ ಅರ್ಥ ಇಲ್ಲ. ಆಯ್ತು ಆಯ್ತು, ಸಂತೋಷ, ಅದೆಲ್ಲ ಆಗತ್ತೆ ರಾಜಕಾರಣ ಅಂದಮೇಲೆ. ಯಾಕೆ ನಾನು ಈ ಪ್ರಶ್ನೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೈಕಮಾಂಡು ಎಲ್ಲವನ್ನು ನೋಡ್ತಾ ಇರತ್ತೆ. ಇವತ್ತು ಖರ್ಗೆನೂ ಇದ್ರು ಅಲ್ಲಿ, ಖರ್ಗೆ ಮಾತಾಡಿದರು, ರಾಜ್ಯದ ಬಗ್ಗೆ ಏನು ಮಾತಾಡಲಿಲ್ಲ. ಈಗ ಒಂದು ಆಲೋಚನೆ ಅಥವಾ ಒಂದು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಒಂದು ಅನುಮಾನ ಹುಟ್ಟಿದೆ ಎಲ್ರಿಗೂ. ಖರ್ಗೆಗೆ ಎಂಬತ್ಮೂರು ವರ್ಷ ಆಗತ್ತೆ ಶೀಘ್ರದಲ್ಲೇ, ಅಥವಾ ಆಗ್ಬಿಟ್ಟಿದೆ ಏನೋ ಗೊತ್ತಿಲ್ಲ, ಇವತ್ತು ಆಗಿದೆ ಆಗಿದೆ ಬಂದಿದೆ ಬಂದಿದೆ.
ಆಗಿದೆ ಸರ್, ಎಂಬತ್ಮೂರು ಇವತ್ತು ಇವತ್ತು ಆಗಿದೆ, ಎಲ್ಲಾ ಪತ್ರಿಕೆಗಳಲ್ಲೂ ದೊಡ್ಡದಾಗಿ ಬಂದಿದೆ ಸರ್.
ಖರ್ಗೆ ಅಷ್ಟು ಧೀಮಂತ ದಲಿತ ನಾಯಕ ಇದುವರೆಗೂ ಕರ್ನಾಟಕದಲ್ಲಿ ಎಮರ್ಜ್ ಆಗಿಲ್ಲ, ಹುಟ್ಟಿಲ್ಲ ಅಂತ ಹೇಳಲ್ಲ, ಎಮರ್ಜ್ ಆಗಿಲ್ಲ. ಅವರು ರಾಷ್ಟ್ರದ ಅಧ್ಯಕ್ಷರು ಬೇರೆ ಕಾಂಗ್ರೆಸ್ಸಿಗೆ, ಗೊತ್ತಾಯ್ತಾ? ಅಧ್ಯಕ್ಷರು ಬೇರೆ. ಇವರು ನೋಡಿದರೆ ಎರಡೂವರೆ ತಿಂಗಳ ವರ್ಷ ಅವರಿಗೆ, ಎರಡೂವರೆ ವರ್ಷ ನನಗೆ. ಇವ್ರು ಅವ್ರ ಮೇಲೆ ಮುನ್ಸ್ಕೋತಾರೆ, ಅವ್ರು ಇವ್ರ ಮೇಲೆ ಮುನ್ಸ್ಕೋತಾರೆ, ಇವ್ರು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ಸುರ್ಜೇವಾಲ ಬರ್ತಾರೆ, ಅವ್ರೇನೋ ಮಾಡ್ತಾರೆ. ನಾನು ಅವತ್ತು ಇದೇ ಪ್ರಶ್ನೆ ಕೇಳಿದ್ದೆ, ಹಾಗಾದ್ರೆ ಹೈಕಮಾಂಡ್ ಪಾತ್ರ ಏನು ಅಂತ. ಒಂದು ಮೂಲಗಳ ಪ್ರಕಾರ ಈಗ ಎಂಬತ್ಮೂರು ವರ್ಷ ಆಗಿದೆ.
ಹ್ಮ್
ಖರ್ಗೆ ತಮ್ಮ ಪಾತ್ರವನ್ನು ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ಕೇಂದ್ರದಲ್ಲಿ ಮಂತ್ರಿಯೂ ಆಗಿದ್ದಾರೆ, ಅಪೋಸಿಷನ್ ಲೀಡರು ಆಗಿದ್ದಾರೆ ಅಲ್ವಾ?
ಹ್ಮ್ ಹೌದು ಸರ್.
ಏನು ತೊಂದರೆ ಇಲ್ಲ.
ಹ್ಮ್
ಆದರೆ ಖರ್ಗೆಯನ್ನೇ ತೆಗೆದುಕೊಂಡು ಬಂದು ಇನ್ ಎರಡೂವರೆ ವರ್ಷ ಆದ ಮೇಲೆ ಮುಖ್ಯಮಂತ್ರಿಯನ್ನಾಗಿ ಮಾಡಿದರೆ ಇವರಿಬ್ಬರು ಜಗಳನ್ನು ಒಂದು ಸಮಾಧಾನಕರವಾದ ಒಂದು ಅಂತ್ಯ ಹಾಡಿದಾಗ ಆಗಬಹುದು. ಯಾಕೆ ಈಗ ಜಿ ಪರಮೇಶ್ವರರು ಕ್ಲೈಮ್ ಮಾಡಿದರೆ ಆ ಕಡೆಯಿಂದ ಸತೀಶ್ ಜಾರಕಿಹೊಳಿಯಿಂದ ಹಿಡಿದು ಇನ್ನು ಉಳಿದವರಿಂದ ಹಿಡಿದು ಉಳಿದವರಿಂದ ಹಿಡಿದು ಎಲ್ಲರೂ ನಮಗೆ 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 ಅಂತ ಬರ್ತಾರೆ. ದಲಿತರಿಗೆ ಕೊಡಬೇಕು ಅಂತ ಬಂದ್ರೆ, ಒ ಬಿ ಸಿಗೆ ಬಂದ್ರೆ ಇವರೊಬ್ರೆ. ಇಲ್ಲ ಇಲ್ಲ ಹಿಂಗಾಗಲ್ಲ, ನೀವು ಮಾತು ಕೊಟ್ಬಿಟ್ಟಿದ್ದೀರಿ, ಪ್ರಿಯಾಂಕಾ ಗಾಂಧಿ ಮಾತು ಕೊಟ್ಬಿಟ್ಟಿದ್ದಾರೆ, ಅವ್ರು ಕೊಟ್ಬಿಟ್ಟಿದ್ದಾರೆ, ಇವ್ರು ಕೊಟ್ಬಿಟ್ಟಿದ್ದಾರೆ, ಎರಡೂವರೆ ವರ್ಷ ಬದಲಾಗ್ಲೇಬೇಕು ಅನ್ನುವಂಥ ಸಂದರ್ಭ ಬಂದ್ರೆ ಅಡ್ಹಾಕ್ ಆಗಿ ಅಲ್ಲ, ಮುಂದಿನ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಹಿನ್ನೆಲೆಯಲ್ಲಿ ಒಂದ್ ಕಡೆ ಈ ಒ ಬಿ ಸಿ ಶಕ್ತಿನೂ ಸಿಗತ್ತೆ.
ಹ್ಮ್
ಖರ್ಗೆ ಅವ್ರನ್ನ ದಲಿತರನ್ನ ಮುಖ್ಯಮಂತ್ರಿ ಮಾಡಿದರೆ ಎರಡೂವರೆ ವರ್ಷ ಅವರು ಮುಖ್ಯಮಂತ್ರಿಯಾಗಿ ಏನ್ ಮಾಡ್ತಾರೆ ಅದರ ಮೇಲೆ ಇಪ್ಪತ್ತೆಂಟರ ಚುನಾವಣೆಯನ್ನ ಮತ್ತೆ ಗೆಲ್ಲುವ ಒಂದು ತುಂಬಾ ದೊಡ್ಡ ಸ್ಟ್ರಾಟಜಿಯನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ನನಗನ್ಸುತ್ತೆ ಸರ್.
ಹ್ಮ್ ಓ ಅಂತ
ಹಾಗಾಗಿ ಸಿದ್ದರಾಮಯ್ಯನಿಗೆ ಒಳಗಿಂದೊಳಗೆ ಅಸ್ತಿತ್ವದ ಪ್ರಶ್ನೆ ಕಾಡ್ತಾ ಇರೋದ್ರಿಂದ ಅವರ ಎಲ್ಲಾ ನಿರ್ಧಾರಗಳಲ್ಲೂ ಎಷ್ಟೇ ತೂಗಿ ಅಳೆದು ಮಾಡಿದರೂ ಅದು ಮತ್ತೆ ಗೊಂದಲಕ್ಕೆ ಈಡು ಮಾಡಿಕೊಡ್ತಾ ಇದೆ.
ಈಡಾಗ.
ಇದು ನನ್ನ ಅಭಿಪ್ರಾಯ ಸರ್.
ಎಸ್, ಅದ್ಭುತ ಸರ್, ಅದ್ಭುತ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಕಾಂಗ್ರೆಸ್ನಲ್ಲಿ ಇರುವಂತಹ ಸಾಕಷ್ಟು ಗೊಂದಲಗಳು ಗೊಂದಲಗಳು ಆ ಮುರಳೀಧರ್ ಖಜಾನೆ ಸರ್ ಅವರು ಆ, ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನ ಇದಾಗಿತ್ತು. ಸೊ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲಗಳು ಎಡೆ ಮಾಡಿಕೊಟ್ಟಿರುವಂಥದ್ದು. ಅದರಲ್ಲಿ ಆ, ಇಬ್ಬರ ಜಗಳದಲ್ಲಿ ಮೂರನೇವರು ಲಾಭ ತೆಗೆದುಕೊಳ್ಳುವ ಒಂದು ಆ ಒಂದು ಇದರಲ್ಲಿ ಆ ಒಂದು ವಿಚಾರವಾಗಿ ಖರ್ಗೆ ಅವರು ಇಲ್ಲೆಲ್ಲೋ ಒಂದ್ ಕಡೆ ಎಂಟ್ರಿ ಆಗ್ತಾ ಇದ್ದಾರೆ ಎನ್ನುವಂತ ಮಾತುಗಳನ್ನ ಹೇಳಿರುವಂಥದ್ದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಕಾಂಗ್ರೆಸ್ನ ಈ ಒಂದು ಒಳ ಜಗಳದಲ್ಲಿ ಮೂರನೆಯ ವ್ಯಕ್ತಿ ಯಾರಿಗೆ ಲಾಭ ಆಗುತ್ತೆ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.